ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಸಂಬಂಧ ಒಂದು ಗುಡ್ ನ್ಯೂಸ್ ನೀಡಿದೆ. ಅದರಲ್ಲೂ ಈ ನೌಕರರಿಗೆ ಬಂಪರ್ ಗಿಫ್ಟ್ ನೀಡಿದೆ. ಈ ಸರ್ಕಾರಿ ನೌಕರರಿಗೆ ಹಳೆ ಪಿಂಚಣಿ ಜಾರಿ ಜೊತೆಗೆ ನಿವೃತ್ತಿಯ ಸಮಯದಲ್ಲಿ ಒಂದು ಬಾರಿ ಗ್ರಾಜ್ಯುಟಿ ಕೂಡ ನೀಡಲಾಗುತ್ತದೆ. ಹಾಗಾಗಿ ಈ ಸರ್ಕಾರಿ ನೌಕರರು ನಿವೃತ್ತಿಯ ನಂತರ ತಮ್ಮ ಜೀವನವನ್ನು ನಡೆಸಲು ಸಹಕಾರಿಯಾಗಿದೆ. ಹೌದು, ಭಾರತ ಸರ್ಕಾರವು ಶಿಕ್ಷಕರಿಗಾಗಿ ಹಳೆ ಪಿಂಚಣಿ ಯೋಜನೆ ಮರಳಿ ಜಾರಿಗೆ ತಂದಿದೆ. ಇದು ದೀರ್ಘ ಸೇವೆ ನೀಡಿದ ಶಿಕ್ಷಕರ ನಿವೃತ್ತಿ ಜೀವನವನ್ನು ಸುರಕ್ಷಿತ ಮತ್ತು ಸುಗಮವಾಗಿಸುತ್ತದೆ. ಈ ಯೋಜನೆಯ ಮೂಲಕ ಶಿಕ್ಷಕರು ತಮ್ಮ ಕೊನೆಯ ಸಂಬಳದ ಆಧಾರದ ಮೇಲೆ ನಿಗದಿತ ಪಿಂಚಣಿ ಪಡೆಯಬಹುದು. ಇದರೊಂದಿಗೆ ಕುಟುಂಬ ಪಿಂಚಣಿ, ಗ್ರಾಜ್ಯುಟಿ, ವೈದ್ಯಕೀಯ ಸೌಲಭ್ಯಗಳು ಮತ್ತು ಇತರೆ ಆರ್ಥಿಕ ಸಹಾಯಗಳು ಲಭ್ಯವಿರುತ್ತದೆ. ಇನ್ನು ಹಳೆ ಪಿಂಚಣಿ ಯೋಜನೆಯ ಪ್ರಮುಖ ಲಾಭಗಳು ನೋಡುವುದಾದರೆ, ನಿವೃತ್ತಿಯ ನಂತರ ಶಿಕ್ಷಕರು ತಮ್ಮ ಕೊನೆಯ ಸಂಬಳದ ಶೇಕಡ 50ರಷ್ಟು ಪಿಂಚಣಿಯನ್ನು ಪಡೆಯುತ್ತಾರೆ. ಪಿಂಚಣಿ ಮೊತ್ತವು ಮಹಾಗಳಿಕೆ ದರಕ್ಕೆ ಅನುಗುಣವಾಗಿ ಹೆಚ್ಚಾಗುತ್ತಾ ಹೋಗುತ್ತದೆ. ಶಿಕ್ಷಕರು ನಿಧನರಾದರೆ ಅವರ ಕುಟುಂಬವು ಪಿಂಚಣಿಯನ್ನು ಪಡೆಯುತ್ತದೆ. ನಿವೃತ್ತಿಯ ಸಮಯದಲ್ಲಿ ಒಮ್ಮೆ ಗ್ರಾಜ್ಯುಟಿ ಮೊತ್ತವು ಕೂಡ ಇಲ್ಲಿ ನೀಡಲಾಗುತ್ತದೆ. ನಿವೃತ್ತ ಶಿಕ್ಷಕರಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಹಾಗೂ ರಿಯಾಯಿತಿ ಚಿಕಿತ್ಸೆ ಕೂಡ ದೊರೆಯುತ್ತದೆ. ಪಿಂಚಣಿದಾರರು ಬ್ಯಾಂಕುಗಳಿಂದ ಸಾಲವನ್ನು ಪಡೆಯಲು ಅರ್ಹರಾಗುತ್ತಾರೆ. ಪಿಂಚಣಿ ಮೇಲೆ ತೆರಿಗೆ ರಿಯಾಯಿತಿ ಕೂಡ ಲಭ್ಯವಿರುತ್ತದೆ. ಇನ್ನು ಯಾರು ಅರ್ಹರು ಮತ್ತು ಹಳೆ ಪಿಂಚಣಿ ಯೋಜನೆಗೆ ಅರ್ಹತೆಗಳನ್ನು ನೋಡುವುದಾದರೆ, ಶಿಕ್ಷಕರು ನಿಗದಿತ ಕಟ್ ಆಫ್ ದಿನಾಂಕದ ಮೊದಲು ಸರ್ಕಾರಿ ಶಾಲೆ, ಕಾಲೇಜುಗಳಲ್ಲಿ ನೇಮಕಗೊಂಡಿರಬೇಕು. ಸರ್ಕಾರಿ ಸಹಾಯತೆ ಪಡೆಯುವ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡುವವರಿಗೆ ಮಾತ್ರ ಈ ಪಿಂಚಣಿ ಅನ್ವಯಿಸುತ್ತದೆ. ಕನಿಷ್ಠ 10 ವರ್ಷಗಳ ಸೇವೆ ಅಗತ್ಯವಿರುತ್ತದೆ. ಸೇವಾ ಕಾಲದಲ್ಲಿ ಪಿಂಚಣಿ ನಿಧಿಗೆ ಕೊಡುಗೆ ನೀಡಿರಬೇಕು. ಇನ್ನು 60 ವರ್ಷಗಳ ನಂತರ ಪಿಂಚಣಿ ಪಡೆಯಲು ಅರ್ಹರಾಗುತ್ತಾರೆ. ಶಿಕ್ಷಕರು ಹಳೆ ಪಿಂಚಣಿ ಯೋಜನೆ ಸೇರಲು ನಿರ್ದಿಷ್ಟ ಹಂತಗಳನ್ನು ಅನುಸರಿಸಬೇಕು. ಇದರಲ್ಲಿ ಅವರ ಪಾಲ್ಗೊಳ್ಳುವಿಕೆಯನ್ನು ಸರಿಯಾಗಿ ದಾಖಲಿಸಲು ಸಾಧ್ಯವಾಗುತ್ತದೆ. ಇನ್ನು ಶಿಕ್ಷಕರು ಮೊದಲು ಹಳೆ ಪಿಂಚಣಿ ಯೋಜನೆ ಅರ್ಜಿ ಸಲ್ಲಿಸಬೇಕು. ಇದಕ್ಕೆ ಐಡಿ ಪ್ರೂಫ್ ಮತ್ತು ಉದ್ಯೋಗ ಪ್ರಮಾಣ ಪತ್ರ ಅಗತ್ಯವಿದೆ. ಈ ಹಂತವನ್ನು ತಕ್ಷಣವೇ ಪೂರ್ಣಗೊಳಿಸಬೇಕು. ಇನ್ನು ಅರ್ಜಿ ಸಲ್ಲಿಕೆಯ ನಂತರ ಅರ್ಜಿದಾರರ ಸೇವಾ ದಾಖಲೆಗಳು ಮತ್ತು ಕೊಡುಗೆ ಇತಿಹಾಸ ಪರಿಶೀಲಿಸಲಾಗುತ್ತದೆ. ಈ ಪ್ರಕ್ರಿಯೆಗೆ ಸಾಮಾನ್ಯವಾಗಿ 2-3 ವಾರಗಳು ಬೇಕಾಗುತ್ತದೆ. ಪರಿಶೀಲನೆ ಪೂರ್ಣಗೊಂಡ ನಂತರ ಅರ್ಜಿದಾರರಿಗೆ ದೃಢೀಕರಣ ಪತ್ರ ಕಳುಹಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಒಂದು ವಾರದೊಳಗೆ ಮುಗಿಯುತ್ತದೆ. ಅನುಮೋದನೆಯ ನಂತರ ಅರ್ಜಿದಾರರ ಕೊನೆಯ ಸಂಬಳದ ಪತ್ರ ಆಧಾರದ ಮೇಲೆ ಪಿಂಚಣಿ ಲೆಕ್ಕಾಚಾರ ಮಾಡಲಾಗುತ್ತದೆ. ಇದು ಒಂದೆರಡು ವಾರ ತೆಗೆದುಕೊಳ್ಳಬಹುದು. ಲೆಕ್ಕಾಚಾರ ಪೂರ್ಣಗೊಂಡ ನಂತರ ಪಿಂಚಣಿ ಅರ್ಜಿದಾರರ ಬ್ಯಾಂಕ್ ಖಾತೆಗೆ ಮಾಸಿಕವಾಗಿ ಹಣ ವರ್ಗಾವಣೆ ಮಾಡಲಾಗುತ್ತದೆ. ಇದಕ್ಕಾಗಿ ಬ್ಯಾಂಕ್ ವಿವರಗಳು ಅಗತ್ಯವಿದೆ. ಪ್ರತಿ ವರ್ಷ ಪಿಂಚಣಿದಾರರು ತಮ್ಮ ನವೀಕೃತ ಮಾಹಿತಿ ಸಲ್ಲಿಸಬೇಕು. ಇದು ಪಿಂಚಣಿ ಪ್ರಯೋಜನಗಳನ್ನು ನಿರಂತರವಾಗಿ ಪಡೆಯಲು ಸಹಾಯ ಮಾಡುತ್ತದೆ. ಯಾವುದೇ ಸಮಸ್ಯೆ ಇದ್ದರೆ ಪಿಂಚಣಿದಾರರು ದೂರು ಫಾರಂನಲ್ಲಿ ಸಲ್ಲಿಸಬಹುದು. ಇದನ್ನು ಅಗತ್ಯವಿದ್ದಾಗಲೇ ನಿಭಾಯಿಸಲಾಗುತ್ತದೆ. ಅರ್ಜಿದಾರರು ನಿವೃತ್ತಿ ಹೊಂದಿದ ನಂತರ ನಿವೃತ್ತಿ ದಾಖಲೆಗಳನ್ನು ಸಲ್ಲಿಸಿ ಅಂತಿಮ ಪಿಂಚಣಿ ವಿತರಣೆಗಾಗಿ ಅರ್ಜಿ ಸಲ್ಲಿಸಬೇಕು.
ಹಳೆ ಪಿಂಚಣಿ ಯೋಜನೆ ಸೇರಲು ಮೇಲಿನ ಹಂತಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸಿ. ಇದರಿಂದ ನಿಮ್ಮ ಪಿಂಚಣಿ ಪ್ರಯೋಜನಗಳನ್ನು ಸುಗಮವಾಗಿ ಪಡೆಯಲು ಸಾಧ್ಯವಾಗುತ್ತದೆ. ಇನ್ನು ಶಿಕ್ಷಕರು ಹೇಗೆ ಪಿಂಚಣಿಯ ಲಾಭಗಳನ್ನು ಹೆಚ್ಚಿಸಬಹುದು ನೋಡುವುದಾದರೆ, ಬ್ಯಾಂಕ್ ಖಾತೆ, ವಿಳಾಸ, ಸಂಪರ್ಕ ಸಂಖ್ಯೆಗಳನ್ನು ನವೀಕರಿಸುತ್ತಿರಬೇಕು. ಸರ್ಕಾರಿ ಅಪ್ಡೇಟ್ಗಳ ಬಗ್ಗೆ ತಿಳಿಯುತ್ತಿರಬೇಕು. ಅಗತ್ಯ ಸಂದರ್ಭಗಳಲ್ಲಿ ಸಾಲಗಳನ್ನು ಪಡೆಯುತ್ತಿರಬೇಕು. ಆರೋಗ್ಯ ವಿಮೆ, ಬೃಹತ್ ಯೋಜನೆಗಳನ್ನು ಮಾಡಬೇಕು. ಪಿಂಚಣಿ ಹೂಡಿಕೆಗಳ ಬಗ್ಗೆ ಸಲಹೆಗಳನ್ನು ಪಡೆಯುತ್ತಿರಬೇಕು. ಇದು ಶಿಕ್ಷಕರಿಗೆ ಪಿಂಚಣಿ ಸಂಬಂಧ ನೀಡಲಾಗಿರುವ ಹೊಸ ಅಪ್ಡೇಟ್ನ ಮಾಹಿತಿ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.